ಸ್ನೇಹಿತರೆ, bigboss ಸೀಸನ್ ಹನ್ನೆರಡು ಶುರುವಾಗಿ ಇನ್ನೂ ಕೂಡ ಒಂದು ವಾರ ಕಳೆದಿಲ್ಲ. ಇದೀಗ ಸಂಕಷ್ಟ ಎದುರಾಗಿದೆ ಅಂದ್ರೆ ತಪ್ಪಾಗಲಾರದು. ಹೌದು, ಇದೀಗ bigboss ಬಂದ್ ಬಂದ್ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಯಾಕೆ ಬಂದ್ ಮಾಡ್ತಿದ್ದಾರೆ, ಏನಾಯ್ತು, ನಿಜಕ್ಕೂ ಬಂದ್ ಮಾಡೇ ಬಿಟ್ರಾ, ಏನಿದು ಸುದ್ದಿ, ಏನಿದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೆ ನೀವು ಕೂಡ bigboss ಅಭಿಮಾನಿಯಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ನೆಚ್ಚಿನ bigboss ಸ್ಪರ್ಧಿಯನ್ನ ಕಾಮೆಂಟ್ ಮಾಡಿ. ಹೌದು, ಶುರುವಾಗಿ ಒಂದೇ ವಾರಕ್ಕೆ ಹನ್ನೆರಡನೇ ಆವೃತ್ತಿಯ ಕನ್ನಡದ ಬಿಗ್ ಬಾಸ್ಗೆ ಸಂಕಷ್ಟ ಎದುರಾಗಿದೆ. ಈ ಕೂಡಲೇ bigboss ಮನೆಯನ್ನು ಬಂದ್ ಮಾಡುವಂತೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ನೀಡಿದೆ. ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ನಿರ್ಮಿಸಿದ ಹಿನ್ನೆಲೆಯಲ್ಲಿ ಈ ನೋಟಿಸ್ ನೀಡಲಾಗಿದೆ. bigboss ಮನೆಯಲ್ಲಿ ಪ್ರತಿದಿನ ಸುಮಾರು ಟೂ ಪಾಯಿಂಟ್ ಐದು ಲಕ್ಷ ಲೀಟರ್ ನೀರು ಬಳಕೆ ಮಾಡುತ್ತಿದ್ದು, ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ನಿರ್ಮಾಣ ಮಾಡದ ಕಾರಣಕ್ಕೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ನೀಡಿದೆ. ಈ ಕುರಿತು ಇದೀಗ bigboss ಮನೆಗೆ ಒಂದು ಕ ಸಂಕಷ್ಟ ಎದುರಾಗಿದೆ, ವಿಘ್ನ ಎದುರಾಗಿದೆ ಅಂದರೆ ತಪ್ಪಾಗಲಾರದು. ಹೌದು, ಇದೀಗ ನೋಟಿಸ್ bigboss ಮನೆಗೆ ತಲುಪಿದೆ. ಇದೀಗ ಎಲ್ಲ ಕಡೆ ಈ ಸುದ್ದಿ ಹರಿದಾಡುತ್ತಿದೆ. ಇನ್ನು ಕ್ಷಣಗಣನೆ ಇದೆ bigboss ಬಂದ್ ಮಾಡಲಿಕ್ಕೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನೋಟಿಸ್ ಅನ್ನ ಎದುರಿಸುತ್ತಾ bigboss ಮನೆ ಏನಾಗ್ತಿದೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮಗೂ ಕೂಡ bigboss ನಿಲ್ಲಿಸಬೇಕಾ ಬೇಡವಾ ಅಥವಾ ಮುಂದುವರಿಸಬೇಕಾ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ bigboss ನಿಲ್ಲೋದಿಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಹಾಗೆ bigboss ಏನು ಸುದ್ದಿ ಬರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.